ಎಸ್ ವೀಕ್ಷಕರೇ, ಇದೀಗ ನಾವು ಬಂದು Dharmasthala ದ ಪೊಲೀಸ್ ಸ್ಟೇಷನಲ್ಲಿ ಇದ್ದೀವಿ. ಇವತ್ತು ಸಂಜೆ ನಿಮ್ಮೆಲ್ಲರಿಗೂ ಗೊತ್ತು, ಅನನ್ಯ ಭಟ್ ಅವರ ತಾಯಿ ಮಂಗಳೂರಿನ ಎಸ್ ಪಿ ಅವರ ಹತ್ರ ಮಂಗಳೂರಿಗೆ ಹೋಗಿ ಅಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೀಗ Dharmasthala ದ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತೇನಾಗುತ್ತೆ, ಅಂದರೆ ಇಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಅದಕ್ಕೆ ಸಂಬಂಧಪಟ್ಟ ಲಾಯರ್ನ ಮಾತನಾಡಿಸ್ತೀನಿ. ಸರ್, ಇದೀಗ Dharmasthala ಸ್ಟೇಷನಲ್ಲಿ ಇದ್ದೀರಾ. ಈ ಹಿಂದೆ ಸಂಜೆ ಮಂಗಳೂರಿನ ಎಸ್ ಪಿ ಅವ್ರನ್ನ ಭೇಟಿ ಮಾಡಿದ್ರಿ.
ಹ್ಞೂ ಹೌದು.
ಸೊ ಅಲ್ಲಿ ಹೇಗಿತ್ತು ರೆಸ್ಪಾನ್ಸ್ ಮತ್ತು ನಿಮ್ಮ ದೂರಿನಲ್ಲಿ ಏನಿತ್ತು?
ಓಕೆ, ನಾವು ಎಸ್ ಪಿ ಅವ್ರನ್ನ ಮೀಟ್ ಮಾಡಿಬಿಟ್ಟು ನಮ್ಮ ದೂರು ಕೊಟ್ವಿ. ದೂರಲ್ಲಿ ಏನಿತ್ತು ಅಂತಂದರೆ, ನನ್ನ ಕ್ಲೈಂಟು ಸುಜಾತ ಮೇಡಮ್ ಅವರ ಮಗಳು ಟೂ ತೌಸಂಡ್ ತ್ರೀಯಲ್ಲಿ Dharmasthala ಕ್ಕೆ ಬಂದಿರ್ತಾರೆ. ಅವ್ರು ಆ್ಯಕ್ಚುಲಿ ಮೆಡಿಕಲ್ ಸ್ಟೂಡೆಂಟ್ ಇರ್ತಾರೆ, ಫಸ್ಟ್ ಇಯರ್ ಮೆಡಿಕಲ್ ಸ್ಟೂಡೆಂಟು. ನಮ್ಮ ಇದು ಮಣಿಪಾಲಲ್ಲಿ ಇರೋ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಓದ್ತಾ ಇರ್ತಾರೆ. ಸೊ ಟೂ ತೌಸಂಡ್ ತ್ರೀಲಿ ಇಲ್ಲಿ ಬಂದಾಗ ಅವರು ಮಿಸ್ ಆಗಿರ್ತಾರೆ ಇಲ್ಲಿ Dharmasthala ದಲ್ಲಿ. ಇದ್ರ ಇದ್ರ ರಿಲೇಟೆಡಾಗಿ ಅವ್ರು ಬೆಳ್ತಂಗಡ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಇವ್ರು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಅವರು ನಿನ್ನ ಮಗಳು ಯಾರ ಜೊತೆ ಓಡೋಗಿದ್ದಾರೆ ಏನೋ ಯಾವನಿಗೆ ಗೊತ್ತು, ನಾವು ಅದನ್ನೇ ಮಾಡ್ಕೊಂಡು ಕೂರೋಕ್ಕಲ್ಲ, Dharmasthala ಸಾವಿರಾರು ಜನ ಬರ್ತಾರೆ ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ಇವರು ಆಮೇಲೆ ಅದರಿಂದ ಹೋಪ್ ಕಳ್ಕೊಂಡು ಸುಮ್ಮನಿದ್ರು. ಈ ಮೊನ್ನೆ ಏನಾಗಿದೆ, ಡೆವಲಪ್ಮೆಂಟ್ ಏನಾಗಿದೆ, ಯಾರೋ ಬಂದು ಸ್ಟೇಟ್ಮೆಂಟ್ ಮಾಡಿ ಅವ್ರು ತುಂಬ ಇದು Dharmasthala ಸುತ್ತಮುತ್ತ ತುಂಬ ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಅಂದಾಗ ಇವ್ರಿಗೆ ಏನು ಅನಿಸಿದೆ, ನನ್ನ ಮಗಳು ಮಿಸ್ ಆಗಿರೋಳು ಅಲ್ಲೆಲ್ಲೋ ಒಂದು ಹೆಣ ಆಗಿದ್ದಾಳೇನೋ ಅಂತ ಒಂದು ಅನುಮಾನ ಮೇಲೆ ಅವ್ರು ನನ್ನ ಹತ್ರ ಬಂದು ಅಪ್ರೋಚ್ ಮಾಡಿದ್ರು. ನಾನೇನಂದೆ, ಇಫ್ ನೀವು ಆ ಥರ ಡೌಟ್ ಇದೆ ನೀವು ಡಿಟೇಲಾಗಿ ಬರ್ಕೊಂಬನ್ನಿ, ಅದನ್ನು ನಾವು ಹೋಗ್ಬಿಟ್ಟು ಪೊಲೀಸ್ ಮುಂದೆ ರೆಪ್ರೆಸೆಂಟೇಷನ್ ಕೊಡೋಣ ಅಂತ ಹೇಳಿದೆ. ಆ ರೀತಿ ಪ್ರಕಾರ ಕಂಪ್ಲೇಂಟ್ನ ಡ್ರಾಫ್ಟ್ ಮಾಡ್ಕೊಂಡು ನಾವು ಎಸ್ ಪಿ ಅವ್ರ ಮುಂದೆ ಹೋದ್ವಿ. ಎಸ್ ಪಿ ಅವರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ರು. ಆ ಥರ ಇದ್ದರೆ ನಾನು ಲಾದಲ್ಲಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೊಂದು ಇಲ್ಲಿಗೆ ಜ್ಯೂಡಿಷಿಯಲ್ ಪೊಲೀಸ್ ಸ್ಟೇಷನ್ Dharmasthala ದಿಂದ ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಅಂದರು. ಅವರು ಅದನ್ನು ರೆಫರೆನ್ಸು ಮಾಡಿದರು, ಇಲ್ಲಿ ಡೈರೆಕ್ಟು ಮಾಡಿದರು. ಪಾಪ ಇವ್ರು ಬಂದಕ್ಕೂ ನಾವು ಇಲ್ಲಿ ಪಿ ಎಸ್ ಐ ಅವರಿಗೆ ಮಾತಾಡಿದ್ವಿ, ಅವರು ಕ್ಲೀನಾಗಿ ಕಂಪ್ಲೇಂಟ್ ತೊಗೊಂಡಿದ್ದಾರೆ, ನಮಗೆ ಅಕ್ನಾಲಜ್ಮೆಂಟು ಕೊಟ್ಟಿದ್ದಾರೆ. ಇನ್ನು ಫರ್ದರ್ ಎನ್ಕ್ವೈರಿಗೆ ನಾಳೆ ಅಥವಾ ನಾಡ್ದು ಟೈಮ್ ನೋಡಿಕೊಂಡು ಇದು ಅದ್ರ ಜೊತೆ ಮತ್ತು ಅವ್ರು ಏನೇನು ಡೀಟೇಲ್ಸ್ ಬೇಕು ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಎನ್ಕ್ವೈರಿಗೋಸ್ಕರ. I think ಅವರು ನಮಗೆ ನ್ಯಾಯ ಕೊಡ್ತಾರೆ ಅಂತ ನಂಬಿಕೆ ಇದೆ.
ಅಲ್ಲ, ಈಗ ಏನು ನೆಕ್ಸ್ಟ್ ಸ್ಟೆಪ್ ಏನಿರ್ಬೋದು?
ನನ್ನ ಪ್ರಕಾರ ನಂಗೆ ಹ ಇನ್ನೊಂದು ಕಂಪ್ಲೇಂಟ್ ಏನಾಗಿದೆಯಲ್ಲ ಅವ್ರ ಸ್ಟೇಟ್ಮೆಂಟ್, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಅದು ಅವ್ರ ಅಡ್ವೊಕೇಟಿಗೆ ಗೊತ್ತಿರುತ್ತೆ. ಅದೇನೋ ಪ್ರೊಸೆಸ್ ಸ್ಟಾರ್ಟ್ ಆಗಿ ಏನೋ ನಿಜವಾಗ್ಲೂ ಅವ್ರು ಹೇಳೋ ರೀತಿಯಲ್ಲಿ ಏನೋ ಹೆಣಗಳನ್ನ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಇವರು, ಸೊ ಅದನ್ನು ಇವ್ರು ಡಿ ಎನ್ ಎ ಜೊತೆ ಮ್ಯಾಚ್ ಮಾಡಿ ಯಾವ್ದಾದ್ರು ಹೆಣ ಮ್ಯಾಚ್ ಆಯಿತು ಅಂತ ಅಂದರೆ, ಸೊ ಅದನ್ನು ಇವ್ರಿಗೆ ಕೊಡೋದು ತುಂಬ ನ್ಯಾಯ ಅಂತ ಅನಿಸುತ್ತೆ. ಯಾಕಂದರೆ ಇವ್ರಿಗೆ ಇರೋದು ಅದೊಂದೇ ಆಸ್ತಿ, ಅವ್ರೇನು ಬೇರೆ ಕಂಪ್ಲೇಂಟಲ್ಲೇನು ಯಾರೋ ಏನೋ ಮಾಡಿ ಅಂತ ಕೊಟ್ಟಿಲ್ಲ. ನನ್ನ ಮಗಳ ಆಸ್ತಿ ನನಗೆ ಸಿಕ್ಕಿದ್ರೆ ನಮ್ಮ ಹಿಂದೂ ಇದು ಸಂಪ್ರದಾಯದ ಪ್ರಕಾರ ಅದನ್ನು ಒಂದು ಶ್ರದ್ಧಾ ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಒಂದು ಶಾಂತಿ ಸಿಗಂಗೆ ಇದು ಮಾಡ್ಬೋದು ಅಂತ ಅವ್ರಿಗೆ ಒಂದು ನಂಬಿಕೆ. ಅವರು ಪಾಪ ಸಿಕ್ಸ್ಟಿ ಇಯರ್ಸ್ ಏಜ್ ಆಗಿದೆ, ಅವ್ರ ಜೀವನದ ಅದು ಕೊನೆಯ ಆಸೆ ಅಂದರೆ ಅದೊಂದೇ, ಅವ್ರಿಗೆ ಪ್ರಾಣ ಬಿಡೋಕ್ಕೆ ಮುಂಚೆ ಇದೊಂದು ಆಗಬೇಕು ಅಂತ. ನಾನು ಪೊಲೀಸರಿಗೆ ಕೇಳ್ಕೊಂಡಿದ್ದು ಅದನ್ನೇ. ಅವ್ರ ಅದರಿಂದ ಅವ್ರಿಗೇನು ಲಾಸ್ ಏನಿಲ್ಲ, ಸಿಗುವಂಥ ಹೆಣ ಅಕಸ್ಮಾತ್ ಸಿಕ್ಕಿದ್ರೆ, ಹೆಣ ಸಿಕ್ಕಿದ್ರೆ ಮ್ಯಾಚ್ ಮಾಡಿ ಇದ್ದರೆ ಕೊಟ್ಟರೆ ಅದೊಂದು ಜಸ್ಟಿಸ್ ಆಗುತ್ತೆ. I think police ಇದು ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ, ನೋಡಬೇಕು.
Thank
ಹೋಗಿದ್ರಿ, ಆಮೇಲೆ Dharmasthala ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿ. ದೂರಿನಲ್ಲಿ ಏನು ಮೆನ್ಷನ್ ಮಾಡಿದ್ರ ಅಂತ ಮೇಡಮ್?
ಎಲ್ಲ ಯಾವುದು ರೀತಿ ಏನೇನು ಇದು ಮಾಡಬೇಕು, ನನ್ನ ಮಗಳು ಮಿಸ್ಸಿಂಗ್ ಆಗಿರುವಂಥದ್ದನ್ನು ಪ್ರತಿಯೊಂದನ್ನು ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಕೇಳ್ತಾ ಇರೋದು ಅವಳ ಅಸ್ಥಿಯನ್ನು ಡಿ ಎನ್ ಎ ಸಿಕ್ಕಿದರೆ, ಈಗೆಲ್ಲ ಹುಡುಕ್ತಾ ಹುಡುಕಿದಾವಾಗ ನನ್ನ ಮಗಳ ಅಸ್ಥಿ ಏನಾದರೂ ಸಿಕ್ಕಿದರೆ ಅದನ್ನು ನನಗೆ ಹ್ಯಾಂಡ್ ಓವರ್ ಮಾಡಿ ಡಿ ಎನ್ ಎ ಟೆಸ್ಟ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೇರೆ ಏನೂ ನನ್ನ ಇದೇನೂ ಇಲ್ಲ.
ಯಾಕಂತ ಹೇಳಿದರೆ ಎರಡು ಸಾವಿರದ ಮೂರರಲ್ಲಿ ನಡೆದಂಥ ಪ್ರಕರಣ ಭಾರಿ ತಡವಾಗಿ ಬಂದಿದೆ. ಅದು ಹೇಗೆ ಬಂದರೆ ಅಂತೇಳಿ ನೀವು ಈ ಒಂದು ಪ್ರಕರಣ ಮುಂದೆ?
ತಡವಾಗಿ ನಾನು ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಮೊನ್ನೆ ಅನಾಮಧೇಯ ವ್ಯಕ್ತಿಯೊಬ್ಬರು ಹೀಗೆ ಹೆಣವನ್ನು ಹೂತು ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಬಂತಲ್ಲ, ಅದನ್ನು ನೋಡಿಕೊಂಡು ನಾನು ಬಂದಿದ್ದೀನಿ ಅಲ್ಲಿಂದ. ಏನಾದರೂ ಹೋಪು ನನ್ನ ಮಗಳದು ಸಿಗಬಹುದು ಬೈ ಚಾನ್ಸು ಅಂತ ಹೇಳ್ಕೊಂಡು ನಾನು ಬಂದಿದ್ದೀನಿ. ಅವಳ ಅಟ್ಲೀಸ್ಟು ಅಸ್ಥಿ ಸಿಕ್ಕಿದರೆ ಅವಳ ಆತ್ಮಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವಳ ಕ್ರಿಯಾಕರ್ಮಗಳನ್ನು ಮಾಡಿ, ಶ್ರಾದ್ದವನ್ನು ಮಾಡಿ, ಅವಳ ಅಸ್ಥಿಯನ್ನು ಇದು ಮಾಡಿ ಅವಳಿಗೆ ಒಂದು ಆತ್ಮಕ್ಕೆ ಮೋಕ್ಷ ಕೊಡೋಣ ಅಂತ ಹೇಳಿ ನಾನು ಒಂದು ನಿರೀಕ್ಷೆಯಿಂದ ಬಂದಿದ್ದೀನಿ.
ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಮಗಳ ಜೊತೆಯಲ್ಲಿ ಅವರ ಗೆಳತಿಯರು ಮೂರು ಜನ ಇದ್ದರು ಅಂತ, ಮೂರು ಜನ ಅಲ್ಲ ಇದ್ದರು, ಎರಡು ಜನ ಅವರೀಗ ಸಹ ಇದ್ದಾರೆ ಮೇಡಮ್ ಏನಾದರೂ?
ಎರಡು ಜನ. ಇಲ್ಲ ಸರ್, ಇಲ್ಲ, ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ತುಂಬ ವರ್ಷ ಆಗಿದೆ, ನಾನು ಯಾರ ಕಾಂಟ್ಯಾಕ್ಟಲ್ಲಿಲ್ಲ.
ಓಕೆ ಓಕೆ.
ಆವತ್ತೇ ಕಾಂಟ್ಯಾಕ್ಟ್ ಬಿಟ್ಟ ಮೇಲೆ ಇವಾಗ ಯಾರ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳ, ನನ್ನ ಬಂಧುಗಳೇ ನಾನು ಕಾಂಟ್ಯಾಕ್ಟಲ್ಲಿಲ್ಲ, ಇನ್ನು ಅವರ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಾನು ಜೀವ ಭಯದಿಂದ ನಾನು ಇಷ್ಟು ವರ್ಷ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬದುಕಿಕೊಂಡಿದ್ದೀನಿ. ಇನ್ನೂ ನಾನು ಇದು ಮಾಡೋಕ್ಕೆ ಏನೋ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. ಆದರೂ ಇವಾಗಲೂ ನನಗೆ ಜೀವ ಭಯ ಇದೆ, ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆದರೂ ನಾನು ಏನೋ ನಮ್ಮ ಲಾಯರ್ ಮೂಲಕ ಲಾಯರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಹೀಗೀಗಾಗಿದೆ ಅಲ್ವಾ, ನೋಡಿದ್ದೀನಿ ಸರ್, ಏನಾದರೂ ಇದಕ್ಕೇನಾದರೂ ಇದು ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಆಯಿತು ಬರ ಹೋಗೋಣ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ, ನೀವು ರಕ್ಷಣೆ ಏನಾದರೂ ಕೇಳಿದ್ದೀರಾ ಅಂತೇಳಿ ದೂರಿನ ಜೊತೆ?
ನಾನು ಯಾರನ್ನು ರಕ್ಷಣೆ ಕೇಳಲಿಲ್ಲ, ಯಾವ ರಕ್ಷಣೆಯೂ ಕೇಳಲಿಲ್ಲ ನಾನು.
ಎಸ್ ಪಿ ಸರ್ ಏನೇ ಹೇಳಿದರು ನೀವು ಹೋದಾಗ?
ಒಳ್ಳೆ ಪಾಸಿಟಿವ್ ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ಹೋಪ್ ಕೊಟ್ಟಿದ್ದಾರೆ.
ಓಕೆ.
ಕಾನೂನಲ್ಲಿ ಏನೇನು ಇದು ಮಾಡಬೇಕು ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಇವರು ಅಷ್ಟೇ ಒಳ್ಳೆ ಹೋಪ್ ಕೊಟ್ಟಿದ್ದಾರೆ.
ನೀವೇನು ಕೆಲಸ ಮಾಡ್ತಿದ್ದೀರಾ ಆ ಟೈಮ್?
ನಾನು ಇದರಲ್ಲಿ ಸೆಂಟ್ರಲಲ್ಲಿದ್ದೆ, ನಾನು ಸ್ಟೆನೋ ಆಗಿದ್ದೆ, ಮಾಮೂಲಿ ಎಫ್ ಡಿ ಸಿ ಕ್ಲರ್ಕಾಗಿ ಸ್ಟೆನೋ ವರ್ಕರಾಗಿ ಇದ್ದೆ.
ಓಕೆ. ಯಾವ ಸಂಸ್ಥೆಯಲ್ಲಿ?
ನಾನು ಒಂದು ಸಂಸ್ಥೆಯಲ್ಲಿ ಸೆಂಟ್ರಲಲ್ಲಿ ಅಷ್ಟೇ. ನಾನು ಅದಕ್ಕಿಂತ ಮೇಲೆ ಏನೂ ಹೇಳೋದಿಲ್ಲ ಇವಾಗ.
ಓಕೆ. ಈಗ
ನಿಮ್ಮದು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೇನೆ ಅಂತಲೂ ಹೇಳಿದ್ರಿ. ಅದರಲ್ಲಿ ನಿಮ್ಮದು ಮತ್ತು ವೀರೇಂದ್ರ ಹೆಗ್ಡೆ, ಹರ್ಷೇಂದ್ರ ಕುಮಾರ್ ಇದ್ದು ಕೂಡ ಮಾಡಬೇಕು ಅದರ ಜೊತೆಗೆ ಅಂತ ಹೇಳಿ ಹೇಳಿದ್ರಿ ಕಂಪ್ಲೇಂಟಲ್ಲಿ. ಬ್ರೈನ್ ಮ್ಯಾಪಿಂಗ್ ಮಾಡಿಸ್ತೇನೆ ಅಂತ.
ನಾನು ಹೇಳಲಿಲ್ಲ, ನಾನು ಆ ವಿಚಾರವನ್ನು ಎತ್ತುತ್ತಾ ಇಲ್ಲ ಇವಾಗ.
ಹಾಂ ಹಾಂ.
ಬ್ರೈನ್ ಮ್ಯಾಪಿಂಗ್ ಮಾಡಿ ಇನ್ನೊಂದು ಮಾಡಿ ಅಂತ ನಾನು ಯಾವುದನ್ನು ಹೇಳಲಿಲ್ಲ. ನನಗೆ ಬೇಕಾಗಿರೋದು ನನಗೆ ಅಸ್ಥಿ ಅಷ್ಟೇ.
ಯಾರು
ನಾನು ಬಂದಿರೋದು ಅವಳ ಡಿ ಎನ್ ಎ ಟೆಸ್ಟ್ ಮಾಡಿ ಅವಳ ಅಸ್ಥಿ ಏನಾದರೂ ಸಿಕ್ಕಿದರೆ ಆ ಡಿ ಎನ್ ಎ ಮ್ಯಾಚ್ ಆಯಿತು ಅಂತ ಹೇಳಿದರೆ ಆ ಅಸ್ಥಿ ನನಗೆ ಕೊಡಿ ಅಂತ ಕೇಳೋಕ್ಕೆ ನಾನು ಬಂದಿದ್ದೀನಿ ಅಷ್ಟೇ.
ಯಾರ ಮೇಲೆ ಆದರೂ ನೀವು ಆರೋಪ ಮಾಡಿದ್ದೀರಾ ಆ ದೂರಿನಲ್ಲಿ?
ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ.
ನೀವು ಆ ಎರಡು ಸಾವಿರದ ಮೂರಲ್ಲಿ ನಿಮ್ಮ ಮಗಳು ನಾ ಕಾಣೆಯಾದಾಗ ನೀವು ಎಲ್ಲಿಗೆ ಹೋಗಿ ದೂರು ಕೊಟ್ಟಿದ್ರಿ? ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ.
ಬೆಳ್ತಂಗಡಿ ಪೊಲೀಸ್ ಸ್ಟೇಷನಿಗೆ
ನೀವು ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿತ್ತು ಆ ಮೂಮೆಂಟಲ್ಲಿ?
ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ ನನಗೆ.
ಓಕೆ.
ಆವಾಗಿನ ಟೈಮಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೊಡಲಿಲ್ಲ. ನಾನು ಒಬ್ಬಳೇ ಇದ್ದಿದ್ದು, ಒಬ್ಬಳೇ ಬಂದಿದ್ದೀನಿ, ಒಬ್ಬಳೇ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ
ಯಾವುದು ಹೋಗಿ ಬೇಕಾದಷ್ಟು ಜನ ಇದ್ದಾರೆ, ಯಾರ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ಆ ರೀತಿಯಲ್ಲಿ ಹೇಳಿ ಕಳಿಸಿದ್ದಾರೆ.
ಹ್ಞೂ ಹ್ಞೂ.
ಹಾಗಾಗಿ ನನಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಕೊಡಲಿಲ್ಲ.
ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಜೊತೆಯಲ್ಲಿದ್ದ ಇಬ್ಬರು ಅವರು ಮಗಳ ಜೊತೆಯಲ್ಲಿದ್ದ ಸ್ನೇಹಿತರು ಅವರೇನಾದರೂ ದೂರು ಕೊಟ್ಟಿದ್ರಾ ಅಂತ ಆ ಮೂಮೆಂಟಲ್ಲಿ?
ಇಲ್ಲ, ಯಾರೂ ದೂರು ಕೊಡಲಿಲ್ಲ. ಅವರಿಗೂ ಭಯ ಆಯಿತು, ಎಲ್ಲಿ ಏನಾಗಿದೆ ಅಂತ ಯಾರಿಗೆ ಗೊತ್ತು ಸರ್.
ಆದರೆ
ಹೀಗಾಗುತ್ತೆ ಅನ್ನುವಂಥದ್ದು ಯಾರಿಗೂ ಇದಿಲ್ವಲ್ಲ. ಒಂದು ಹೋಪ್ ಇಟ್ಕೊಂಡು ಬದುಕಿ ಬರ್ಬೋದು, ಎಲ್ಲಾದರೂ ಇದ್ದರೆ ಬರ್ಬೋದು ಅನ್ನೋ ಒಂದು ಇದರಲ್ಲೇ ನಾನಿದ್ದೆ. ಹಾಗಾಗಿ ನಾನು ಆವಾಗಲೂ ಕೇಳ್ಕೊಂಡೆ, ಎಲ್ಲಿಯಾದರೂ ದೇವರನ್ನು ಪ್ರಾರ್ಥನೆ, ಎಲ್ಲಿಯಾದರೂ ಬದುಕಿದರೆ ಬಾ ಮಗಳೇ ಅಂತಲೇ ದೇವರನ್ನು ಕೇಳ್ಕೊಳ್ತಾ ಇದ್ದೆ. ಆದರೆ ಅಲ್ಲಿಂದ ಇಲ್ಲಿ ತನಕನೂ ಸಿಗಲಿಲ್ಲ.
ಏನಾಗಿದೆ ಅಂತ
ಇವಾಗಲಾದರೂ ಇದರಲ್ಲಿ ಏನಾಗಿದೆ ಅಂತಲೂ ಗೊತ್ತಿಲ್ಲ. ನಾನು ಯಾರ ಮೇಲೆ ಆರೋಪ ಮಾಡೋಕ್ಕಾಗುತ್ತೆ? ಇಂಥವ್ರೇ ಅಂತ ನಾನು ಪರ್ಟಿಕ್ಯುಲರಾಗಿ ಆರೋಪ ಮಾಡಿದರೆ ಅದು ನನ್ನ ತಪ್ಪು ಕಲ್ಪನೆ ಆಗುತ್ತೆ ಅಲ್ವಾ?
Dharmasthala ದ ಆಡಳಿತ ಮಂಡಳಿಗೆ ಏನೋ ತಿಳಿಸ್ಲ್ವಾ ಆ ಟೈಮಲ್ಲಿ?
ನಾನು ತಿಳಿಸಿದ್ದೀನಿ, ಅವರು ಸೇಮ್ ಬೆಳ್ತಂಗಡಿ ಸ್ಟೇಷನಲ್ಲಿ ಏನು ಹೇಳಿದಾರೋ ಹಾಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ನನಗೂ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ.
ಹ್ಞೂ.
ಅದರ ಮೇಲೆ ನಾನು ಏನೂ ಕೇಳೋಕ್ಕೆ ಹೋಗಲಿಲ್ಲ. ಬೇಕಾದಷ್ಟು ಆಗಿದೆ, ಅದನ್ನು ಇವಾಗ ನಾನು ಹೇಳುವಷ್ಟು ನಾನು ಇವಾಗ ಇದರಲ್ಲಿಲ್ಲ, ಮೂಡಲ್ಲಿಲ್ಲ. ಇಷ್ಟನ್ನು
ನೀವು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದರೆ ಹೊಡೆದಿದ್ದೀರಾ ಅಂತ ಹೇಳಿ ಒಂದು ಆರೋಪ ಮಾಡಿದ್ದೀರಿ.
ಎಲ್ಲ ಹೇಳಿದ್ದೀನಿ. ಅದನ್ನು ಪದೇ ಪದೇ ಕೇಳಿದರೂ ನನಗೆ ಬೇಡ, ಸಾಕು. ಇದಕ್ಕಿಂತ ಮೇಲೆ ದಯವಿಟ್ಟು ಇನ್ನು ಮುಂದೆ ನನ್ನನ್ನು ಯಾವುದನ್ನು ಕೇಳಬೇಡಿ ದಯವಿಟ್ಟು.
Final approach is she need to give.
ನಾನು ಕೇಳ್ತಾ ಇರೋದು ಅಸ್ಥಿ ಅಷ್ಟೇ, ಬೇರೆ ಏನೂ ಕೇಳ್ತಾ ಇಲ್ಲ ಅವ್ರ ಹತ್ರ. ನಾನು ಕೇಸ್ ಮಾಡಿ ಇನ್ನೊಂದು ಮಾಡಿ ಮತ್ತೊಂದಿಲ್ಲ, ನನಗೆ ಆಸ್ತಿ ಕೊಡಿಸಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ಇನ್ನೇನು ಕೇಳ್ತಾ ಇಲ್ಲ.
Thank you.
S, ಇದಿಷ್ಟು ಬಂದು ಇವತ್ತಿನ ಈ ಒಂದು ವಿಡಿಯೋ. ಇನ್ನೊಂದು ಅಪ್ಡೇಟ್ ಜೊತೆಗೆ ನಾನು ನಿಮಗೆ ಮುಂದಿನ ವೀಡಿಯೋಸ್ಗಳಲ್ಲಿ ಸಿಗ್ತೀನಿ. ಧನ್ಯವಾದಗಳು.